ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ತಿಳಿದುಕೊಳ್ಳುವ ವಿಷಯ, ಮಕ್ಕಳು ಮೊಬೈಲ್ ಫೋನನ್ನು ಅತಿಯಾಗಿ ಯಾಕೆ ಬಳಸುತ್ತಿದ್ದಾರೆ, ಇದಕ್ಕೆ ಕಾರಣ ಏನು ಮತ್ತು ಯಾರು? ನಮ್ಮ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಫೋನ್ಗಳಿಗೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಮೊಬೈಲ್ನಲ್ಲಿ ಆಟಗಳು, ಯೂಟ್ಯೂಬ್ ವಿಡಿಯೋಗಳು, ಸಾಮಾಜಿಕ ಮಾಧ್ಯಮ ಆ್ಯಪ್ಗಳು ಮುಂತಾದವುಗಳ ಆಕರ್ಷಣೆಯಿಂದ ಮಕ್ಕಳು ಅಧ್ಯಯನ, ಕ್ರೀಡೆ ಮತ್ತು ಸಾಮಾಜಿಕ ಸಂವಹನದಿಂದ ದೂರವಾಗುತ್ತಿದ್ದಾರೆ. ಇದಕ್ಕೇನು ಕಾರಣ ಇರಬಹುದು? ತಿಳಿದುಕೊಳ್ಳೋಣವೇ? ಪೋಷಕರು ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ಮಕ್ಕಳನ್ನು ಶಾಂತವಾಗಿಡಲು ಮೊಬೈಲ್ ನೀಡುತ್ತಾರೆ. ಆನ್ಲೈನ್ ತರಗತಿಗಳ ಕಾಲದಿಂದಲೇ ಮಕ್ಕಳಿಗೆ ಫೋನ್ ಬಳಕೆ ಹೆಚ್ಚಾಗಿದೆ. ಗೇಮ್ಸ್ ಮತ್ತು ಕಾರ್ಟೂನ್ಗಳ ಆಕರ್ಷಕ ವಿನ್ಯಾಸ, ಸ್ನೇಹಿತರ ಪ್ರಭಾವ, ನಾನೂ ಅದೇ ಗೇಮ್ ಆಡಬೇಕು ಎಂಬ ಆಸೆ. ಇದರಿಂದ ಆಗುವ ಪರಿಣಾಮಗಳು ಏನು ಹಾಗಾದ್ರೆ ಅನ್ನೋದಾದ್ರೆ, ಆರೋಗ್ಯ ಹಾನಿ, ಕಣ್ಣಿನ ತೊಂದರೆ, ನಿದ್ರಾಹೀನತೆ, ತಲೆನೋವು, ಅಧ್ಯಯನದಲ್ಲಿ ಆಸಕ್ತಿ ಕಡಿಮೆ, ಪಾಠಗಳ ಮೇಲೆ ಗಮನ ಕೇಂದ್ರೀಕರಿಸಲು ಆಗುವುದಿಲ್ಲ, ಸಾಮಾಜಿಕವಾಗಿ ಸಂಬಂಧಗಳಿಂದ ದೂರವಾಗುತ್ತೇವೆ. ಜೊತೆಗೆ ಕುಟುಂಬದವರ ಜೊತೆ ಮಾತುಕತೆ ಕಡಿಮೆಯಾಗುತ್ತದೆ. ಮಾನಸಿಕ ಒತ್ತಡ, ಗೇಮ್ನಲ್ಲಿ ಸೋಲಿದಾಗ ಕೋಪ, ಬೇಸರ ಹೆಚ್ಚಾಗುತ್ತದೆ. ಹಾಗಾದರೆ ಇದಕ್ಕೆ ಪರಿಹಾರವೇನು ಅಂತ ಕೇಳುವುದಾದರೆ, ಪೋಷಕರು ಮಕ್ಕಳೊಂದಿಗೆ ಸಮಯ ಕಳೆಯಬೇಕು. ಫೋನ್ ಬಳಕೆಗಾಗಿ ನಿಗದಿತ ಸಮಯ ಇರಬೇಕು. ಮಕ್ಕಳು ಹೊರಾಂಗಣ ಆಟಗಳಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸಬೇಕು. ಓದುವಿಕೆ, ಚಿತ್ರಕಲೆ, ಸಂಗೀತ ಮುಂತಾದ ಹವ್ಯಾಸಗಳನ್ನು ಬೆಳೆಸಬೇಕು. ಶಾಲೆಗಳಲ್ಲಿ ಡಿಜಿಟಲ್ ಆರೋಗ್ಯ ಕುರಿತು ಅರಿವು ಮೂಡಿಸಬೇಕು. ನನ್ನದು ಒಂದು ಕೊನೆ ಮಾತು ಏನಂದ್ರೆ, ಮೊಬೈಲ್ ಫೋನ್ ಒಂದು ಉಪಯುಕ್ತ ಸಾಧನವಾದರೂ ಅದರ ಅತಿಯಾದ ಬಳಕೆ ಮಕ್ಕಳ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಆದ್ದರಿಂದ ಪೋಷಕರು ಮತ್ತು ಶಿಕ್ಷಕರು ಮಕ್ಕಳು ಮೊಬೈಲನ್ನು ಸರಿಯಾದ ರೀತಿಯಲ್ಲಿ ಬಳಸುವಂತೆ ಮಾರ್ಗದರ್ಶನ ನೀಡುವುದು ಅಗತ್ಯ.